ಸುಶೀಲಾನಗರ ಗ್ರಾಮ ಪಂಚಾಯತ್ ಸದಸ್ಯರು. 2013ರಲ್ಲಿ ಆಗಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಅಂದರೆ ಸುಶೀಲಾನಗರ ಅಧ್ಯಕ್ಷ ಅಂಬರೀಷ್ ಅಂತೇಳಿ, ಒದ್ದಟ್ಟಿ ಅಂಬರೀಷ್, ಇವನು ಖಾಲಿ ಪೇಪರ್ ಮೇಲೆ ಈ ಅಮಾಯಕರು ಪಾಪ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸೈನ್ ಮಾಡಿಸ್ಬಿಟ್ಟು ನನ್ನ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳ ಸುರಿಮಳೆ ಮಾಡಿಬಿಟ್ಟು SP, DC, ಜಿಲ್ಲಾ ಪಂಚಾಯತ್ CEO, ಆಮೇಲೆ AC, tahsildar, police ಇಲಾಖೆಗೆಲ್ಲ ದೂರು ಕೊಡ್ತಾನೆ. ಆ ಸುಳ್ಳು ಶಬ್ದಗಳು ನನ್ನಿಂದ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಕೆಟ್ಟ ಶಬ್ದಗಳು. ಬ್ಲ್ಯಾಕ್ ಮೇಲ್ ಮಾಡ್ತಾನ, ಗುಂಡಗಿರಿ ಮಾಡ್ತಾನ, ಈ ಸಮಾಜಘಾತಕ ಕೆಲಸ ಮಾಡ್ತಾನ ಅಂತೇಳಿ ಬರೆದು ಇವರಿಗೆ ಇಷ್ಟು ಜನ ನಾನು ಬಲಿ ಕೊಟ್ಟಿದ್ದಾನ. ಆದರೆ ನಾನು ಈ ಸಂತೋಷ್ ಲಾಡ್ ಅವರು 2017ರಲ್ಲಿ ನನಗೆ ಕರೆ ಮಾಡಿದರು, ಈ ಪ್ರಕರಣ ಕೈ ಬಿಡಪ್ಪ ಅಂತೇಳಿ. ಹಾಗೂ ಕೆಲವು ಕಾರಣಾಂತರದಿಂದ ನಾನು ತೆಗಿಲಿಲ್ಲ. ಇವತ್ತು ಸಂತೋಷ್ ಲಾಡ್ ಅವರಿಗೆ ಅವರ ಮಾತಿಗೆ ಬೆಲೆ ಕೊಟ್ಟು, ಅವರ ಕೋರಿಕೆ ಮೇರೆಗೆ, ಸಂಡೂರು ತಾಲೂಕಿನ ಶಾಸಕರ ಒಂದು ಕೋರಿಕೆ ಮೇರೆಗೆ ನಾನು ಈ ದಿನ ಫ್ರೀಯಾಗಿ, ಯಾಕಂದರೆ ಈ ಒಂದು ಕೇಸಲ್ಲಿ ನಾನು 1 ಕೋಟಿ ರೂಪಾಯಿ ಪರಿಹಾರ ಕೇಳಿದ್ದೀನಿ ನನ್ನ ಘನತೆ ಗೌರವಕ್ಕೆ ಧಕ್ಕೆ ಆಗಿದ್ದಕ್ಕೆ. ಸೊ ಈ ನನ್ನ ಹೋರಾಟದಲ್ಲಿ ಸುಮಾರು 10-15 ವರ್ಷದಿಂದ ನೂರಾರು ಹಿರಿಯ ವಕೀಲರುಗಳು, ನಮ್ಮ ಇಡೀ ಯಶಸ್ಸು ಲಾ ಅಸೋಸಿಯೇಟ್ಸ್, ಆಮೇಲೆ ಗುರು ಬಸವರಾಜ್ ಅಂತ.